ನಮಸ್ತೆ ಎಲ್ಲರಿಗೂ, ನಮ್ಮ ಚಾನಲ್ಗೆ ಸ್ವಾಗತ. ನಿಮಗೆಲ್ಲರಿಗೂ ಇವತ್ತೊಂದು ಸೂಪರಾಗಿರೋದು ಜ್ಯೂಸ್ ಮಾಡೋದು ನಾನು ತೋರಿಸ್ತಾ ಇದ್ದೀನಿ. ಮಸ್ಕ್ ಮಿಲನ್ ಜ್ಯೂಸು, ಕರ್ಬೂಜ್ ಹಣ್ಣಿನ ಜ್ಯೂಸ್ ಇದು. ಬನ್ನಿ ನೋಡ್ಕೊಬರೋಣ ಏನೇನು ಹಾಕ್ತಾಯಿದ್ದೀನಿ ಅಂತ. ಇದು ನೈಲನ್ ಸಬ್ಬಕ್ಕಿನ ತೊಗೊಂಡಿದ್ದೀನಿ ಒಂದು ಕಪ್ಪಲ್ಲಿ. ಇದು 4 ಸ್ಪೂನ್ ಇದೆ. ನೀರು ಹಾಕ್ಕೊಂಡು ಚೆನ್ನಾಗಿ ಬಾಯ್ಲ್ ಮಾಡ್ಕೊಳೋಣ. ಒಂದು 5ರಿಂದ 6 ನಿಮಿಷ ಸಾಕು ಇದು. ತುಂಬ ಬೇಗ ಬೇಯುತ್ತೆ ಇದು. ಒಂದ್ಸಲ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಸೋಣ. ಇದು ತುಂಬ ಬೇಗ ಬೇಯುತ್ತೆ. ಇದು ನೈಲನ್ ಸಬ್ಬಕ್ಕಿ ಚಿಕ್ಕ ಚಿಕ್ಕದು ಇರುತ್ತಲ್ಲ, ತುಂಬ ಬೇಗ ಬೇಯುತ್ತೆ ಇದು. ಮತ್ತು ಒಂದು ಕರ್ಬೂಜನ್ನು ತೊಗೊಂಡಿದ್ದೇನೆ. ದಿನಕ್ಕೆ ಒಂದು ಗ್ಲಾಸ್ ಇದನ್ನು ಮಾಡಿ ಕುಡಿದ್ರೆ ನೀವು ಎನರ್ಜಿಯಾಗಿ ತುಂಬ ಹೆಲ್ತಿಯಾಗಿ ಇರ್ತೀರ. ತುಂಬ ಈ ಬೇಸಿಗೆ ಟೈಮಲ್ಲಂತೂ ಇದು ಕುಡಿದ್ರಂತೆ ತುಂಬ ಹೆಲ್ತಿ ಬೆನಿಫಿಟ್ಗಳಿರುತ್ತೆ. ತುಂಬಾ ತುಂಬ ತಂಪಿರುತ್ತೆ ಇದು. ಒಳಗಡೆ ಇರೋ ಬೀಜ ಎಲ್ಲ ನಾನು ತಕ್ಕೋತೇನೆ. ಬೇಸಿಗೆ ಟೈಮಲ್ಲಂತೂ ಏನಾದ್ರು ತಣ್ಣಗೆ ಕುಡಿಬೇಕು, ತಿನ್ನಬೇಕು ಅನಿಸುತ್ತೆ. ಈ ಥರ ನೀವು ಕರ್ಬೂಜ ಹಣ್ಣಿನ ಜ್ಯೂಸ್ ಈ ಥರ ಮಾಡಿ ಇಟ್ಕೊಳ್ಳಿ. ತುಂಬಾ ತುಂಬ ಚೆನ್ನಾಗಿರುತ್ತೆ. ಫ್ರಿಜ್ಜಲ್ಲಿ ಇಟ್ಟರೆ 2 ದಿನವರೆಗೂ ಇಟ್ಕೊಂಡು ಕುಡಿಬೋದು. ಇದು ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನು ಮುಕ್ಕಾಲು ಭಾಗ ನಾನು ಪೇಸ್ಟ್ ಮಾಡ್ಕೊಳಕ್ಕೆ ಇಟ್ಕೋತೀನಿ. ಕಾಲು ಭಾಗ ಒಂದು ಚಿಕ್ಕ ಚಿಕ್ಕ ಪೀಸ್ ಕಟ್ ಮಾಡ್ಕೋತೇನೆ ಕರ್ಬೂಜ ಹಣ್ಣಿಂದು. ಇದು ಸಿಪ್ಪೆಲ್ಲ ತಕ್ಕೋತೇನೆ. ಈ ಥರ ಸಿಪ್ಪೆಲ್ಲ ತಕ್ಕೊಂಡು ಮಿಕ್ಸಿ ಜಾರಿಗೆ ಹಾಕ್ಕೋತೇನೆ. ಚಿಕ್ಕ ಚಿಕ್ಕ ಪೀಸ್ ಮಾಡಿ ಪೇಸ್ಟ್ ಮಾಡ್ಕೊಬರ್ಬೇಕು ಇದನ್ನು. ತುಂಬಾ ತುಂಬ ಟೇಸ್ಟಾಗಿರುತ್ತೆ. ಸಬ್ಬಕ್ಕಿನೂ ತಂಪು ಇದಕ್ಕೆ, ಮತ್ತು ಸಬ್ಜಾ ಸೀಡ್ಸು ತಂಪು, ಮತ್ತು ಕರ್ಬೂಜ ಹಣ್ಣು ತಂಪು. ನೋಡಿ, ಇದು ಫುಲ್ ಹೆಲ್ತಿಯಾಗಿರೋದೇ ನಾನು ಹಾಕಿದ್ದೇನೆ ಇದರಲ್ಲಿ. ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಫುಲ್ ಪೇಸ್ಟ್ ಮಾಡ್ಕೊಬರ್ತೇನೆ ಇದು. ನೋಡಿ, ಕಾಲು ಭಾಗನ ಚಿಕ್ಕ ಚಿಕ್ಕ ಪೀಸು ಕಟ್ ಮಾಡಿ ನಾನು ಇಟ್ಕೋತೇನೆ. ಇದು ಬಾಯಿಗೆ ಬಾಯಿಗೆ ಸಿಕ್ಕಿದ್ರೆ ತುಂಬ ಟೇಸ್ಟಾಗಿರುತ್ತೆ ಇದು ಕರ್ಬೂಜ ಹಣ್ಣು. ಅದಕ್ಕೋಸ್ಕರ ಕಾಲು ಭಾಗ ನಾನು ಚಿಕ್ಕ ಚಿಕ್ಕ ಪೀಸ್ ಕಟ್ ಮಾಡ್ಕೋತೇನೆ. ನೋಡಿ, ಇವಾಗ ಸಾಬುದಾನ ಇವಾಗ ಬೆಂದಿದೆ ನೋಡಿ, ಟ್ರಾನ್ಸ್ಪರೆಂಟ್ ಕಲರ್ ಆಗಿದೆ. ಒಂದು 5ರಿಂದ 6 ನಿಮಿಷ ಅಷ್ಟೇ, ತುಂಬ ಬೇಗ ಆಗುತ್ತೆ ಇದು. ಇದು ನೀರೆಲ್ಲ ಸೋದಿಸ್ಕೊಂಡು ತಣ್ಣೀರಲ್ಲಿ ಮೇಲೆ ಒಂದ್ಸಲ ಹಾಕ್ಕೊಳ್ಳಿ, ಯಾಕಂದರೆ ಇದು ಅಂಟಂಟಾಗುತ್ತೆ ಬಿಸಿನೀರಲ್ಲೇ ಇದ್ದರೆ. ಅದಕ್ಕೆ ತಣ್ಣೀರಲ್ಲಿ ಒಂದೆರಡು ಸಲ ತಣ್ಣೀರು ಹಾಕ್ಕೊಳ್ಳಿ. ನೋಡಿ, ನಾನು ಫಸ್ಟಿಗೆ ಹಾಲು ಪಾತ್ರೆ ಹಾಲು ಬಿಸಿ ಮಾಡ್ಕೋತೇನೆ. ಹಾಲು ಪಾತ್ರೆಗೆ ಸ್ವಲ್ಪ ನೀರು ಹಾಕ್ಕೋತಿದ್ದೀನಿ ಮತ್ತು ಹಾಲನ್ನ ಹಾಕ್ಕೋತಾ ಇದ್ದೇನೆ. ನಾನು ಅರ್ಧ ಲೀಟ್ರ್ ಹಾಲಲ್ಲಿ ನಾನು ಹಾಕ್ಕೋತೀನಿ. ನೀವು ಜಾಸ್ತಿ ಕ್ವಾಂಟಿಟಿಯಾದ್ರು ಮಾಡ್ಕೋಬೋದು, ಕಮ್ಮಿ ಕ್ವಾಂಟಿಟಿಯಾದ್ರು ಮಾಡ್ಕೊಂಡು ಹಾಕ್ಕೋಬೋದು.
ಹಾಲಿಗೆ ಸ್ವಲ್ಪ ನಾನು ನೀರು ಹಾಕ್ಕೊಂಡಿದ್ದೀನಿ, ಅರ್ಧ ಲೀಟ್ರ್ ಹಾಲಿಗೆ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ ನಾನು. ಯಾಕಂದರೆ ನಾವು ಇದು ಕರ್ಬೂಜ ಹಣ್ಣಿನ ಪೇಸ್ಟ್ ಆದ ಸಾಬುದಾನ ಅಲ್ಲೆಲ್ಲ ಹಾಕಿದ್ರೆ ತುಂಬ ಗಟ್ಟಿಯಾಗೋಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಕಸ್ಟರ್ಡ್ ಪೌಡ್ರು 2 ಸ್ಪೂನ್ ಹಾಕ್ಕೊಂಡು ನೀರಲ್ಲಿ ಮಿಕ್ಸ್ ಮಾಡ್ಕೊಂಡು ಇಟ್ಕೋತೀನಿ. ನೀರಲ್ಲಾದರೂ ಮಿಕ್ಸ್ ಮಾಡ್ಕೋಬೋದು, ಮತ್ತು ತಣ್ಣಗಿರೋ ಹಾಲಲ್ಲಾದರೂ ಮಿಕ್ಸ್ ಮಾಡ್ಕೋಬೋದು. ಬಿಸಿ ಹಾಲಲ್ಲಿ ಬಿಸಿ ನೀರಲ್ಲಿ ಮಿಕ್ಸ್ ಮಾಡ್ಕೊಳಕ್ಕೆ ಹೋಗಬೇಡಿ, ಗಂಟು ಗಂಟು ಬಿದ್ದೋಗುತ್ತೆ. ತಣ್ಣಗಿರೋ ಇದರಲ್ಲೇ ಮಿಕ್ಸ್ ಮಾಡ್ಕೋಬೇಕಿದು. ನಾನು ವೆನಿಲ್ಲಾ ಫ್ಲೇವರ್ದು ತೊಗೊಂಡಿದ್ದೀನಿ ಕಸ್ಟರ್ಡ್ ಪೌಡ್ರು. ನಿಮ್ಮ ಮನೆಗೆ ಯಾವುದೇ ಫ್ಲೇವರ್ ಇದ್ದರೂ ತೊಗೋಬೋದು. ನೋಡಿ, ಹಾಲು ಬಿಸಿ ಆಗ್ತಾಯಿದೆ. ಇವಾಗ ನಾನು ಸಕ್ಕರೆ ಹಾಕ್ತಾಯಿದ್ದೀನಿ, 4 ಸ್ಪೂನ್ ಸಕ್ಕರೆ ಹಾಕ್ತಾಯಿದ್ದೇನೆ. ನೀವು ಸಕ್ಕರೆ ಜಾಸ್ತಿ ತಿನ್ನಂಗಿದ್ರೆ ಜಾಸ್ತಿ ಹಾಕ್ಕೋಬೋದು. ಇದು ಜಾಸ್ತಿ Sweet ಬರಲ್ಲ, ಜಾಸ್ತಿ ಸಪ್ಪಗೂ ಇರಲ್ಲ, ಮೀಡಿಯಮ್ ಆಗಿರುತ್ತೆ. 4 ಸ್ಪೂನ್ ಸಕ್ಕರೆ, ಅರ್ಧ ಲೀಟ್ರ್ ಹಾಲಿಗೆ ನಾನು 4 ಸ್ಪೂನ್ ಸಕ್ಕರೆ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಕರ್ಬೂಜನ್ನು ಸ್ವೀಟಾಗಿದೆ ಇದು ತುಂಬ. ಇದು ನೋಡಿ, ಕಸ್ಟರ್ಡ್ ಮಿಕ್ಸ್ ಮಾಡ್ಕೊಂಡಿದ್ನಲ್ಲ ಪೌಡ್ರು, ಅದನ್ನು ಹಾಕ್ಕೋತಾ ಇದ್ದೀನಿ. ಕಸ್ಟರ್ಡ್ ಪೌಡ್ರು ಇಲ್ಲ ಅನ್ನೋರು ಕಾರ್ನ್ಫ್ಲೋರಲ್ಲಿ ಮಿಕ್ಸ್ ಮಾಡ್ಕೊಂಡು ಹಾಕೋಬೋದು. ಕಾರ್ನ್ಫ್ಲೋರ್ 2 ಸ್ಪೂನ್ ಹಾಕ್ಕೊಂಡು ನೀರಲ್ಲಿ ಮಿಕ್ಸ್ ಮಾಡ್ಕೊಂಡು ಹಾಕೋಬೋದು. ನೋಡಿ, ಚೆನ್ನಾಗಿ ಬಿಸಿಯಾಗಿದೆ. ಇದನ್ನು ಇವಾಗ ತಣ್ಣಗೆ ಗ್ಯಾಸ್ ಆಫ್ ಮಾಡಿ ತಣ್ಣಗೆ ಬಿಡ್ತೇನೆ. ಇದು ಸಾಕಿಷ್ಟು. ನಾನು ತುಂಬ ಗಟ್ಟಿ ಮಾಡ್ಕೊಳಲ್ಲ, ಯಾಕಂದರೆ ಅದು ಫುಲ್ ಮಿಕ್ಸ್ ಸಾಬುದಾನ ಮತ್ತು ಸಬ್ಜಾ ಸೀಡ್ಸು ಅದೆಲ್ಲ ಮಿಕ್ಸ್ ಮಾಡ್ತೀನಲ್ಲ, ಫುಲ್ ಗಟ್ಟಿಯಾಗೋಗುತ್ತೆ. ಮತ್ತೊಂದು ಬೌಲ್ಗೆ ನಾನು ಶಿಫ್ಟ್ ಮಾಡ್ಕೋತಾ ಇದ್ದೇನೆ ಇದನ್ನು. ನಾನು ಹಾಲನ್ನು ಸಾಬುದಾನ ಹಾಕೋತಾ ಇದ್ದೀನಿ. ನೀರು ಸೋದಿಸ್ಕೊಂಡಿದ್ದೆ, ಫುಲ್ ನೀರೆಲ್ಲ ಸೋದಿಸ್ಕೊಂಡಿದ್ದೆ, ಅದನ್ನು ನಾನು ಹಾಕೋತಾ ಇದ್ದೇನೆ. ದಪ್ಪ ದಪ್ಪ ಸಾಬುದಾನ ಹಾಕೊಳಕ್ಕೆ ಹೋಗ್ಬಿಟ್ಟು ಟೇಸ್ಟ್ ಕಮ್ಮಿ ಬರುತ್ತೆ. ಇದು ಸಣ್ಣ ಸಣ್ಣ ಸಾಬುದಾನ ತುಂಬ ಟೇಸ್ಟ್ ಕೊಡುತ್ತೆ ತಿನ್ನೋವಾಗ, ಕುಡಿಯೋವಾಗ, ಇದು ಜ್ಯೂಸ್ ಕುಡಿಯೋವಾಗ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಕರ್ಬೂಜನ್ನು ಪೇಸ್ಟ್ ಮಾಡ್ಕೊಂಡಿದ್ನಲ್ಲ, ಅದನ್ನು ಹಾಕ್ತಾ ಇದ್ದೇನೆ. ನೋಡಿ, ಇವಾಗ ಗಟ್ಟಿ ಆಗುತ್ತೆ ಇವಾಗ ಹಾಲು.
ನೀವು ಇದಕ್ಕೆ ಎಕ್ಸ್ಟ್ರಾ ಫ್ರೂಟ್ಸು ಮನೆಗಿದ್ದರೆ ಹಾಕ್ಕೋಬೋದು, ಇಲ್ಲ ಕರ್ಬೂಜ ಹಣ್ಣೆ ಒಂದೇ ಸಾಕು ಅಂತ ಹೇಳಿದ್ರೆ ಅದೊಂದೇ ಇದ್ರೂ ಹಾಕ್ಕೋಬೋದು. ನಾನು ಅದೊಂದೇ ಹಾಕಿ ನಾನು ಮಾಡ್ತಾಯಿದ್ದೇನೆ ಕರ್ಬೂಜ ಹಣ್ಣಿಂದು. ಸಬ್ಜಾ ಸೀಡ್ಸು 1.5 ಸ್ಪೂನ್ ಹಾಕ್ತಾಯಿದ್ದೀನಿ. ನೀರಲ್ಲಿ ನೆನೆ ಹಾಕ್ತಾಯಿದ್ದೀನಿ. ಒಂದು 10ರಿಂದ 15 ನಿಮಿಷ ಇಕ್ತೀನಿ ನಾನು. ಸಬ್ಜಾ ಸೀಡ್ಸು, ಸಾಬುದಾನ ಅದೆಲ್ಲ ದೇಹಕ್ಕೆ ತಂಪು ಕೊಡೋದು. ಈ ಬೇಸಿಗೆ ಟೈಮಲ್ಲಂತೂ ಬಿಸಿಲು ಅಂತೂ ತುಂಬ ಬೇಸಿಗೆ ಇದೆ. ಹೊರಗಡೆಯಿಂದ ಹೋಗಿ ಮನೆಗೆ ಬಂದರೆ ತುಂಬ ಸುಸ್ತು ಸುಸ್ತು ಅನಿಸ್ತಾ ಇರುತ್ತೆ. ಈ ಥರ ನೀವು ಮನೇಲಿ ಮಾಡಿ ಇಟ್ಕೊಬಿಟ್ರೆ ತುಂಬಾ ತುಂಬ ಚೆನ್ನಾಗಿರುತ್ತೆ, ಹೆಲ್ತಿಯಾಗಿರುತ್ತೆ. ನೋಡಿ, ನಾನು ಕಟ್ ಮಾಡ್ಕೊಂಡಿದ್ನಲ್ಲ ಪೀಸಸ್ಸು, ಅದನ್ನು ಹಾಕ್ತಾಯಿದ್ದೀನಿ, ಕರ್ಬೂಜ ಹಣ್ಣಿನ ಪೀಸಸ್ಸು. ಮತ್ತು ಸಬ್ಜಾ ಸೀಡ್ಸು ಇವಾಗ ನೆಂದಿದೆ, ಅದನ್ನು ಹಾಕೋತಾ ಇದ್ದೇನೆ. ಡ್ರೈ ಫ್ರೂಟ್ಸು ಕಟ್ ಮಾಡ್ಕೊಂಡಿದ್ದೆ. ಗೋಡಂಬಿ ಮತ್ತು ಬಾದಾಮಿ ಎರಡು ಚಿಕ್ಕ ಚಿಕ್ಕ ಪೀಸು ಕಟ್ ಮಾಡ್ಕೊಂಡಿದ್ದೆ. ನೀವು ಇನ್ನೂ ಡ್ರೈ ಫ್ರೂಟ್ಸ್ ಹಾಕೋಂಗಿದ್ರು ಹಾಕೋಬೋದು ಎಕ್ಸ್ಟ್ರಾಸು. ನೋಡಿ, ಇದು ಇವಾಗ ಬಿಸಿ ಇದೆ. 1 ಅವರು ಫ್ರಿಜ್ಜಲ್ಲಿ ಇಟ್ಬಿಟ್ಟು ತಣ್ಣಗೆ ಮಾಡ್ಕೊಂಡು ಕುಡಿದ್ರೆ ತುಂಬಾ ತುಂಬ ಟೇಸ್ಟಾಗಿರುತ್ತೆ. ಫ್ರಿಜ್ಜಲ್ಲಿ ಇಟ್ಕೊಂಡು ತುಂಬ ತಣ್ಣಗಾದ್ಮೇಲೆ ಕುಡೀರಿ, ಟೇಸ್ಟಾಗಿರುತ್ತೆ, ಕುಡಿಯೋಕ್ಕೂ ತಂಪಿರುತ್ತೆ. ನೀವು ನಿಮ್ಮ ಮನೆಗೆ ಟ್ರೈ ಮಾಡಿ ಹೇಗಿದೆ ಅಂತ ತಿಳಿಸಿ. ಹೊಸದಾಗಿ ಯಾರ್ಯಾರು ನೋಡ್ತೀರಾ ದಯವಿಟ್ಟು ಸಪೋರ್ಟ್ ಮಾಡಿ, ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಯಾರ್ಯಾರು ನೋಡಿದ್ದೀರಾ ಅವ್ರಿಗೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. ನಿಮಗೆ ಬೇಸಿಗೆಗೆ ಏನು ತಂಪಾಗಿರೋದು ಏನೇನು ರೆಸಿಪಿಗಳೆಲ್ಲ ಅದೆಲ್ಲ ನನ್ನ ಚಾನಲಲ್ಲಿ ಅವೈಲೇಬಲ್ ಇದೆ. ನೋಡಿಲ್ಲ ಅಂದರೆ ನೋಡ್ಕೊಬನ್ನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿ ಬೆಲ್ಲೈಕನ್ ಇದೆ, ಆಲ್ ಅಂತ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ದಯವಿಟ್ಟು ಆದಷ್ಟು ಶೇರ್ ಮಾಡಿ. ಧನ್ಯವಾದಗಳು ನಿಮಗೆ.